ಭಾರತ ಮತ್ತು ವಿಶ್ವದಾದ್ಯಂತ ಸಿನಿಮಾ ಪ್ರಿಯರು Prabhas ಮುಖ್ಯ ಪಾತ್ರದ Kalki 2898 ADಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ನಾಲ್ಕನೇ ದಿನಕ್ಕೆ ಕಾಲಿಟ್ಟಿರುವ Kalki 2898 AD ಚಿತ್ರ ವಿಶ್ವದಾದ್ಯಂತ ಬಾಕ್ಸ್ ಆಫೀಸ್ ಕಲೆಕ್ಷನ್ ಅನ್ನ 500 ಕೋಟಿ ದಾಟಿದೆ. ಭಾರತದಲ್ಲಿ ಆರಂಭಿಕ ಅಂದಾಜಿನ ಪ್ರಕಾರ 600 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಿರುವ ಈ ಚಿತ್ರ ಬಿಡುಗಡೆಯಾದ ನಾಲ್ಕೇ ದಿನಗಳಲ್ಲೇ 300 ಕೋಟಿ ರೂಪಾಯಿ ಗಳಿಕೆಯ ಗಡಿ ದಾಟಿದೆ. ಚಿತ್ರ ತನ್ನ ಮೊದಲ ದಿನ 95.3 ಕೋಟಿ ರೂಪಾಯಿ, ಎರಡನೇ ದಿನ 57.6 ಕೋಟಿ ರೂಪಾಯಿ, ಮೂರನೇ ದಿನ 64.5 ಕೋಟಿ ರೂಪಾಯಿ ಮತ್ತು ಅದರ ನಾಲ್ಕನೇ ದಿನ ಸುಮಾರು 85 ಕೋಟಿ ರೂಪಾಯಿ ಗಳಿಸಿದೆ ಅಂತ ಅಂದಾಜು ಮಾಡಲಾಗಿದೆ. T20 ವಿಶ್ವಕಪ್ ಫೈನಲ್ ಪಂದ್ಯ ಚಿತ್ರದ ಶನಿವಾರದ ಸಂಗ್ರಹದ ಮೇಲೆ ಸ್ವಲ್ಪ ಮಟ್ಟಿಗೆ ಪರಿಣಾಮ ಬೀರಿತ್ತು. ಆದರೆ ರವಿವಾರದ ಕಲೆಕ್ಷನ್ ಶನಿವಾರದ ನಷ್ಟವನ್ನ ಭರಿಸಿದೆ. ಉತ್ತರ ಅಮೆರಿಕದಲ್ಲಿ ಕಲ್ಕಿ ತನ್ನ ಮೊದಲ ವೀಕೆಂಡ್ನಲ್ಲಿ $10 ಮಿಲಿಯನ್ ಮೈಲಿಗಲ್ಲನ್ನ ದಾಟಿದೆ. ಭಾನುವಾರ Kalki 2898 ಉತ್ತರ ಅಮೆರಿಕದ ಬಾಕ್ಸ್ ಆಫೀಸ್ನಲ್ಲಿ ಒಟ್ಟು $10.85 ಮಿಲಿಯನ್ ಗಳಿಸಿದೆ. ನಾಗಶ್ವಿನ್ ನಿರ್ದೇಶನದ ಈ ಚಿತ್ರ ಮಹಾಭಾರತದಿಂದ ಸ್ಫೂರ್ತಿ ಪಡೆದಿದೆ. ಹೆಸರೇ ಸೂಚಿಸುವಂತೆ ಚಿತ್ರ ಹಿಂದೂ ಪುರಾಣವನ್ನ ಭವಿಷ್ಯದೊಂದಿಗೆ ಕನೆಕ್ಟ್ ಮಾಡುತ್ತೆ. ಮಹಾಭಾರತದ ಪ್ರಕಾರ ಅಶ್ವತ್ಥಾಮ ಬ್ರಹ್ಮಾಸ್ತ್ರ ಪ್ರಯೋಗಿಸಿ ಉತ್ತರೆಯ ಗರ್ಭದಲ್ಲಿರುವ ಮಗುವನ್ನ ಕೊಲ್ಲೋಕೆ ಪ್ರಯತ್ನ ಮಾಡ್ತಾನೆ. ಈ ಕೃತ್ಯಕ್ಕಾಗಿ ಕೃಷ್ಣ ಅವನಿಗೆ ಅಮರನಾಗಿ ಕಾಡಿನಲ್ಲಿ ಸುತ್ತುವ ಶಾಪ ನೀಡ್ತಾನೆ. ಅಶ್ವತ್ಥಾಮನ ಹಣೆಯಲ್ಲಿದ್ದ ದೈವಿಕ ರತ್ನವನ್ನೂ ತೆಗೆದುಕೊಳ್ಳಲಾಗುತ್ತೆ. ಕಲಿಯುಗದಲ್ಲಿ ವಿಷ್ಣುವಿನ ಕೊನೆಯ ಅವತಾರವಾದ ಕಲ್ಕಿಯನ್ನ ರಕ್ಷಣೆ ಮಾಡುವ ಮೂಲಕ ಅವನ ವಿಮೋಚನೆ ಆಗಲಿದೆ. ಕಲ್ಕಿ ಸಿನಿಮಾದ ಕಥೆ ಅಶ್ವತ್ಥಾಮನ ಈ ಪ್ರಯತ್ನದ ಸುತ್ತ ತಿರುಗುತ್ತೆ. ಈ ಚಿತ್ರದಲ್ಲಿ Prabhas ಜೊತೆಗೆ Deepika Padukone, Amitabh Bachchan, ಕಮಲ್ ಹಾಸನ್ ಮತ್ತು ದಿಶಾ ಪಟಾನಿ ಪ್ರಮುಖ ಪಾತ್ರಗಳಲ್ಲಿ ನಟಿಸಿದ್ದಾರೆ. 81 ವರ್ಷದ Amitabh Bachchan ತಮ್ಮ ಅಮೋಘ ಅಭಿನಯದಿಂದ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಅವರ ನಟನೆ ಅನೇಕ ಕಿರಿಯ ಸಹನಟರಿಗಿಂತ ಹೆಚ್ಚು ಪ್ರಭಾವಿಯಾಗಿದೆ ಅನ್ನೋ ವಿಮರ್ಶೆಗಳಿದೆ. ಚಿತ್ರದಲ್ಲಿ ಅವರ ಡೈಲಾಗ್ ಡೆಲಿವರಿ ಕೂಡ ಎಲ್ಲರಿಂದ ಪ್ರಶಂಸೆ ಪಡೆದುಕೊಂಡಿದೆ. ಸಂತೋಷ್ ನಾರಾಯಣನ್ ಚಿತ್ರದ ಸಂಗೀತ ನಿರ್ದೇಶನಕ್ಕೆ ಮಿಶ್ರ ಪ್ರತಿಕ್ರಿಯೆ ಸಿಕ್ಕಿದೆ. ಸರ್ಬಿಯಾದ ಜೋರ್ಜೆ ಸ್ಟೋಯಿಕೋವಿಕ್ ಅವರ ಸಿನಿಮಾಟೋಗ್ರಫಿ ಬಗ್ಗೆ ಉತ್ತಮ ಪ್ರತಿಕ್ರಿಯೆ ಬಂದಿದೆ. ಕೋಟಗಿರಿ ವೆಂಕಟೇಶ್ವರ ರಾವ್ ಸಂಕಲನ ಮಾಡಿದ್ದಾರೆ. 600 ಕೋಟಿ ರೂಪಾಯಿ ನಿರ್ಮಾಣದ ಬಜೆಟ್ನಲ್ಲಿ ನಿರ್ಮಿಸಲಾದ ಇದು ಅತ್ಯಂತ ದುಬಾರಿ ಭಾರತೀಯ ಚಲನಚಿತ್ರ. ಚಿತ್ರ ಜೂನ್ 27ನೇ ತಾರೀಕು ವಿಶ್ವದಾದ್ಯಂತ ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಿತ್ತು. ಚಲನಚಿತ್ರ ನಿರ್ಮಾಪಕ ಅಶ್ವಿನ್ ದತ್ ಚಿತ್ರದ ಎರಡನೇ ಭಾಗ ಬರಲಿರುವ ಬಗ್ಗೆ ಈಗಾಗಲೇ ಘೋಷಿಸಿದ್ದಾರೆ. ಎರಡನೇ ಭಾಗ ಕಮಲ್ ಹಾಸನ್ ಅವರು Amitabh Bachchan ಮತ್ತು Prabhas ವಿರುದ್ಧ ಹೇಗೆ ಹೋರಾಡ್ತಾರೆ ಅನ್ನೋದನ್ನ ಕೇಂದ್ರೀಕರಿಸಲಿದೆ ಅಂತಾರು ಹೇಳಿದ್ದಾರೆ. ಚಿತ್ರದ ಎರಡನೇ ಭಾಗದ ಚಿತ್ರೀಕರಣ 60% ಮುಗಿದಿದೆ ಮತ್ತು ಕೆಲವು ನಿರ್ಣಾಯಕ ಮತ್ತು ಪ್ರಮುಖ ಭಾಗದ ಚಿತ್ರೀಕರಣ ಮಾತ್ರ ಉಳಿದಿದೆ ಅಂತಾನು ಅವರು ಹೇಳಿದ್ದಾರೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.